ಗಣೇಶೋತ್ಸವ, ನವರಾತ್ರಿ ಉತ್ಸವಗಳಲ್ಲಿ ದೇವರ ಮೂರ್ತಿ ಪ್ರತಿಷ್ಠಾಪಿಸಿ ಅದಕ್ಕೆ ಪೂಜೆ ನೆರವೇರಿಸಿ ಬಳಿಕ ಯೋಜಿತ ಸಮಯದಲ್ಲಿ ಅದನ್ನು ವಿಸರ್ಜಿಸುವ ಪ್ರಕ್ರಿಯೆ ಎಲ್ಲ ಕಡೆಗಳಲ್ಲಿ ನಡೆಯುತ್ತದೆ. ಈ ವಿಸರ್ಜನೆಯ ಸಂದರ್ಭದಲ್ಲಿ ದೇವರ ಮೂರ್ತಿಯನ್ನ ಗೌರವಪೂರ್ವಕವಾಗಿ ಸಮುದ್ರದಲ್ಲೋ ಕೆರೆಯಲ್ಲೋ ಬಾವಿಯಲ್ಲೋ ವಿಸರ್ಜನೆ ಮಾಡಬೇಕು ಎನ್ನುವ ಒತ್ತಾಯಗಳು ಈ ಹಿಂದಿನಿಂದಲೂ ಕೇಳಿಕೊಂಡು ಬಂದಿದೆ. ದೇವರ ಮೂರ್ತಿಯನ್ನ ವಿಸರ್ಜನೆ ಮಾಡುವ ಸಮಯದಲ್ಲಿ ಮೂರ್ತಿಯನ್ನ ಸಮುದ್ರದಲ್ಲಾದರೆ ಎತ್ತಿ ಎಸೆಯುವ, ಬಾವಿ ಕೆರೆಯಾದರೆ ಜಾರಿ ಬಿಡುವ ಪ್ರಕ್ರಿಯೆ ಈ ಹಿಂದೆ ನಡೆದಿದೆ. ಆದರೆ ಈ ಬಗ್ಗೆ ಜಾಗೃತಿ ಆರಂಭಗೊಂಡ ಬಳಿಕ ಮುಂಬೈನಂತಹ ಮಹಾನಗರಗಳಲ್ಲಿ ಪ್ರತಿಷ್ಠಾಪಿಸಲ್ಪಡುವ ಸಾವಿರಾರು ಸಂಖ್ಯೆಯ ಗಣೇಶ ಬೃಹತ್ ಮೂರ್ತಿಗಳನ್ನು ಕ್ರೇನ್ ಬಳಸಿ ನೀರಲ್ಲಿ ಮುಳುಗಿಸುವ ವ್ಯವಸ್ಥೆ ಆರಂಭಗೊಂಡಿದೆ. ಅದೇ ರೀತಿ ಬೇರೆ ಬೇರೆ ತಂತ್ರಜ್ಞಾನಗಳನ್ನು ಬಳಸಿ ದೇವರ ವಿಗ್ರಹ ವಿಸರ್ಜನೆ ಮಾಡಲಾಗುತ್ತಿದೆ. ಇದೇ ರೀತಿಯ ತಂತ್ರಜ್ಞಾನವನ್ನ ಪುತ್ತೂರಿನ ವಿದ್ಯಾರ್ಥಿಯೋರ್ವ ಕಂಡುಹಿಡಿದಿದ್ದಾನೆ. ಇಂಜಿನಿಯರಿಂಗ್ ವಿದ್ಯಾರ್ಥಿಯಾಗಿರುವ ಶ್ರೀಕೃಷ್ಣ ಜಿ ರಾವ್ ದೇವರ ವಿಗ್ರಹ ವಿಸರ್ಜನೆ ಸಂದರ್ಭದಲ್ಲಿ ಆಗುತ್ತಿದ್ದ ಲೋಪಗಳನ್ನ ಬಗೆಹರಿಸಲು ಲಿಫ್ಟ್ ಮಾದರಿಯ ಯಂತ್ರವನ್ನ ರಚಿಸಿದ್ದಾನೆ. ಈತ ರಚಿಸಿದ ಯಂತ್ರ ಇದೀಗ ಪುತ್ತೂರು ಹಾಗೂ ಇತರ ಭಾಗಗಳಲ್ಲಿ ನಡೆಯುವ ನವರಾತ್ರಿ ಉತ್ಸವಗಳಲ್ಲಿ ನಡೆಯುವ ಮೂರ್ತಿ ವಿಸರ್ಜನೆಯ ಸಂದರ್ಭದಲ್ಲಿ ಬಳಕೆಯಾಗುತ್ತಿದೆ. ಲಿಫ್ಟ್ನ ಸ್ಕೆಚ್ ಮತ್ತು ಐಡಿಯಾವನ್ನ ಶ್ರೀಕೃಷ್ಣ ಮಾಡಿದರೆ ಇದಕ್ಕೆ ಬೇಕಾದ ತಂತ್ರಜ್ಞಾನ ವಿಟ್ಲದ ಸಂತೋಷ್, ಅನಂತಪ್ರಸಾದ್, ಲಕ್ಷ್ಮಣ್ ಮಾಡಿದ್ದಾರೆ. ವಿಸರ್ಜನೆ ಮಾಡುವ ವಿಗ್ರಹವನ್ನ ಬಾವಿಯಲ್ಲಿ ಜಲಸ್ತಂಭನ ಮಾಡುವುದಾದರೆ ಬಾವಿಯ ತಳಭಾಗದ ತನಕ ಆಂಗ್ಲರ್ಗಳನ್ನ ಕೊಟ್ಟು ಲಿಫ್ಟ್ನಲ್ಲಿ ವಿಗ್ರಹವನ್ನ ಇಡಲಾಗುತ್ತದೆ. ಯಾವ ರೀತಿ ಚೈನ್ ಪುಲ್ಲಿಂಗ್ನಲ್ಲಿ ಭಾರೀ ಗಾತ್ರದ ವಸ್ತುಗಳನ್ನು ಸುಲಭವಾಗಿ ಎತ್ತಲು ಮತ್ತು ಇಳಿಸಲಾಗುವುದು, ಅದೇ ರೀತಿ ಇಲ್ಲಿ ಈ ಯಂತ್ರವನ್ನ ರೋಪ್ ಬಳಸಿ ವಿಗ್ರಹವನ್ನ ಆರಾಮವಾಗಿ ಇಳಿಸಲಾಗುತ್ತದೆ. ವಿಸರ್ಜನಾ ಸಮಯದಲ್ಲಿ ವಿಗ್ರಹಕ್ಕೆ ಆಗುವ ಡ್ಯಾಮೇಜ್ ಮತ್ತು ಇತರ ಲೋಪಗಳು ಈ ಯಂತ್ರದ ಬಳಕೆಯ ಬಳಿಕ ಇಲ್ಲದಂತಾಗಿದೆ. ಕಳೆದ ವರ್ಷಗಳಲ್ಲಿ ಈ ಹೊಸ ಪ್ರಯೋಗವನ್ನ ಶ್ರೀಕೃಷ್ಣ ಆರಂಭಿಸಿದ್ದು, ಈ ಯಂತ್ರಕ್ಕೆ ಸುಮಾರು ನಲವತ್ತು ಸಾವಿರ ರೂಪಾಯಿಗಳನ್ನ ಖರ್ಚು ಮಾಡಲಾಗಿದೆ. ಕಬ್ಬಿಣದ ರಾಡ್ ಬಳಸಿ, ರೋಪ್ ಬಳಸಿ ಈ ಯಂತ್ರವನ್ನ ನಿರ್ಮಿಸಲಾಗಿದ್ದು, ಈ ಬಾರಿಯೂ ಪುತ್ತೂರಿನ ಎಲ್ಲ ಗಣೇಶ ವಿಗ್ರಹಗಳ ವಿಸರ್ಜನೆಗೆ ಇದೇ ಯಂತ್ರವನ್ನ ಬಳಸಲಾಗಿದೆ. ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಪೂಜೆ ಸಲ್ಲಿಸಿ ಬಳಿಕ ವಿಸರ್ಜನೆಯ ಸಂದರ್ಭದಲ್ಲಿ ಅದೇ ಪೂಜಿಸಿದ ವಿಗ್ರಹವನ್ನ ಅನಿವಾರ್ಯವಾಗಿ ಎಸೆಯಬೇಕಾದ ಪರಿಸ್ಥಿತಿ ಇತ್ತು. ಆದರೆ ಇದೀಗ ಇಂಥ ಯಂತ್ರಗಳ ಸಹಾಯದಿಂದ ಈ ಲೋಪಗಳು ಸುಧಾರಿಸಲಾಗಿದೆ.
ವಿಗ್ರಹ ಜಲಸ್ತಂಭನ ಅದನ್ನಂತ ಹೇಳಿದ್ರೆ ಈಗ ನಾವು ಮಹಾಲಿಂಗೇಶ್ವರ ದೇವಸ್ಥಾನ ಎದುರು ಭಾಗದ ಒಂದು ಕೊಳದಲ್ಲಿ ಅದನ್ನು ವಿಸರ್ಜನೆ ಮಾಡುದು. ನಾವು ಮೊದಲಿಂದ ನೋಡ್ತಾ ಇದ್ದಾಗ ಮೊದಲು ದೇವಸ್ಥಾನದ ಕೆರೆಯಲ್ಲಿ ಅದು ಆಗ್ತಾ ಇತ್ತು ವಿಸರ್ಜನೆ. ಆನಂತರ ಪ್ರಶ್ನಾ ಚಿಂತನೆಯಲ್ಲಿ ಕಂಡು ಬಂದ ಪ್ರಕಾರ ಸ್ಥಳಾಂತರಗೊಂಡಿತು. ಅದು ಎಲ್ಲ ಕಡೆ ನೋಡಿದ್ರೆ ನಾವು ವಿಗ್ರಹವನ್ನು ಒಂದು ದೂಡಿ ಹಾಕಿದ ರೀತಿಯಲ್ಲಿ ಇರ್ತದೆ. ಅದಕ್ಕೆ ನಾವು ಕಳೆದ ವರ್ಷ ಎಲ್ಲರೂ ಸೇರಿಕೊಂಡು ಹಾಗೆ ಆಗಬಾರ್ದು ಅಂತೇಳಿ ವಿಶೇಷ ತಂತ್ರಜ್ಞಾನದಲ್ಲಿ ಲಿಫ್ಟ್ ಮೂಲಕ ಆ ಶಾರದಾ ವಿಗ್ರಹವನ್ನು ನೀರಿನ ಒಳಗೆ ಜಲಸ್ತಂಭನ ಮಾಡುವಂಥ ವಿಶೇಷ ಒಂದು ಪದ್ಧತಿಯನ್ನು ಇಟ್ಕೊಂಡಿದ್ದೇವೆ. ಇದರಿಂದ ಒಂದು ಪ್ರಭಾವಗೊಂಡು ಕೆಲವು ಕಡೆಯಲ್ಲೆಲ್ಲ ಈ ಸಲ ಅದನ್ನು ಮಾಡಿದ್ದಾರೆ ಲಿಫ್ಟಿನ ಪ್ರಯೋಗವನ್ನು. ಅದೊಂದು ಇಲ್ಲಿಯ ವಿಶೇಷ. ಹಾಗೆ ಅಂತ ಕೇಳಿಬೇಕು.